ನಮಸ್ತೆ. ಎಲ್ಲ ಸಾರ್ವಜನಿಕರಿಗೆ ಈ ಬೇಸಿಗೆ ಕಾಲದಲ್ಲಿ ಬಿಸಿಲಿನ ತಾಪಮಾನ ಜಾಸ್ತಿ ಇರೋದ್ರಿಂದ ನಾವು ಕೊಡ್ತಾ ಇರೋ ಮುನ್ನೆಚ್ಚರಿಕೆಗಳು. ನಾನು ಡಾಕ್ಟರ್ ಸುನೀಲ್ ಕುಮಾರ್ ಅಂದ್ಬಿಟ್ಟು, ನಾನು ಸಮುದಾಯ ಆರೋಗ್ಯ ಕೇಂದ್ರ ಬೇತಮಂಗಲದಲ್ಲಿ ಆಡಳಿತ ವೈದ್ಯಾಧಿಕಾರಿಗಳ ಕೆಲಸ ಮಾಡ್ತಾ ಇದ್ದೀನಿ. ನಾನು ಸಾರ್ವಜನಿಕರಿಗೆ ಕೊಡುವ ಸಂದೇಶ ಏನಂದ್ರೆ, ಇವಾಗ ಬಿಸಿಲಿನ ತಾಪಮಾನ ಜಾಸ್ತಿ ಇದೆ. ನಮಗೆ ಬಂದ್ಬಿಟ್ಟು ಬಿಸಿಲು 38ರಿಂದ 40 ಡಿಗ್ರಿವರೆಗೂ ಇರ್ತದೆ. ಈವನ್ ಡೈರೆಕ್ಟ್ ಬಿಸಿಲಲ್ಲಿದ್ರೆ 45ರಿಂದ 50 ಡಿಗ್ರಿ ಅಷ್ಟು ತಾಪಮಾನ ಇರ್ತದೆ. ಹೊರಗಡೆ ಬಂದ್ಬಿಟ್ಟು ಕೂಲಿ ಕೆಲಸ ಮಾಡುವಾಗ, ಸ್ಟ್ರೈಟ್ ಆಗಿ ಬಿಸಿಲಲ್ಲೇ ನಿಂತಿರುವಾಗ ಇಂತಹ ಪ್ರಕರಣಗಳು ಜಾಸ್ತಿ ಆಗ್ತದೆ. ಇವಾಗ ಏನಾಗ್ತದೆ, ಬಿಸಿಲು ಜಾಸ್ತಿ ಇರೋದ್ರಿಂದ ನಾರ್ಮಲ್ ಆಗಿ ನಾವು ಎಲ್ಲರಿಗೂ ಅಡ್ವೈಸ್ ಮಾಡೋದು ಸಾರ್ವಜನಿಕರಿಗೆ, ಬೆಳಗ್ಗೆ ಬಂದ್ಬಿಟ್ಟು ಒಂದು 11ರಿಂದ 3 ಗಂಟೆವರೆಗೂ ಓಡಾಡಬಾರ್ದು ಅಂದ್ಬಿಟ್ಟು ಸರ್ಕಾರದಿಂದನೇ, ಕರ್ನಾಟಕ ಸರ್ಕಾರದಿಂದನೇ ಇದು ಮಾಡ್ತಾರೆ. ಆದಷ್ಟು ಅವಾಯ್ಡ್ ಮಾಡಿ. ಆ ಟೈಮಲ್ಲಿ ಬಂದ್ಬಿಟ್ಟು ನೀವು ಓಡಾಡಕ್ ಹೋದಾಗೆಲ್ಲ ಬಂದ್ಬಿಟ್ಟು ತೊಂದರೆಗಳಾಗಂತ ಚಾನ್ಸಸ್ ಜಾಸ್ತಿ ಇರ್ತದೆ. ಏಕಂದ್ರೆ ಸುಸ್ತಾಗೋದು ಅಂಥದ್ದಾಗ್ಬೋದು, ತಲೆ ಸುತ್ತಬೋದು, ಕೆಳಗೆ ಬೀಳೋ ಅಂತ ಚಾನ್ಸಸ್ ಇರ್ಬೋದು, ಇಂಥದ್ದೆಲ್ಲ ಸ್ವಲ್ಪ ಜಾಸ್ತಿ ಇರ್ತದೆ. ಆಮೇಲೆ ಏನಾಗ್ತದೆ, ನಮಗೆ ಇದು ಈ ಟೈರ್ಡ್ನೆಸ್ ಆದಾಗ ವಾಮಿಟಿಂಗ್ ಆಗೋದು ಇರ್ತದೆ. ಆಮೇಲೆ ನೆಟ್ಟಿಗೆ ನಿಂತ್ಕೊಳಕ್ಕಾಗಲ್ಲ. ನಾವು ಆವಾಗ ಬಿಸಿಲಲ್ಲೇ ಬಿದ್ದೋಗ್ಬಿಡೋ ಚಾನ್ಸಸ್, ಯಾರು ನಮ್ಮನ್ನ ನೋಡಿ ಆರೈಕೆ ಮಾಡೋರಿಲ್ಲ ಅಂದ್ರೆ ತೊಂದರೆ ಆಗ್ತದೆ. ಆಮೇಲೆ ಇದರಿಂದ ನಾವ್ ಏನ್ ಮಾಡ್ಬೇಕು, ಬೆಳಗ್ಗೆ ನಮ್ಮ ಕೆಲಸಗಳೆಲ್ಲ 10 ಗಂಟೆ ಒಳಗೆ ಮುಗಿಸ್ಕೊಳ್ಳೋದೇ ಬೆಟರು. ಅದೇ ರೀತಿ ಇದು ಮಧ್ಯಾಹ್ನ ಬಂದ್ಬಿಟ್ಟು ಒಂದು 4 ಗಂಟೆ ಮೇಲೆ ಮಾಡ್ಕೊಳ್ಳೋದು ಬೆಟರ್. ಆಗಸ್ಟ್ ಮಟ್ಟಿಗೆ ಮಾಡೋ ಅಂಥದ್ದು ಒಳ್ಳೇದು. ಅದಾದ್ಮೇಲೆ ಡೈರೆಕ್ಟ್ ಬಿಸಿಲಲ್ಲಿ ಹೋಗುವಾಗ ಎಲ್ಲರೂ ಬಂದ್ಬಿಟ್ಟು ಕೊಡೆ ಯೂಸ್ ಮಾಡ್ಬೇಕಾಗ್ತದೆ. ಅದ್ರ ಜೊತೆಗೆ ಬಂದ್ಬಿಟ್ಟು ಒಂದು ವಾಟರ್ ಬಾಟಲ್ ಕ್ಯಾರಿ ಮಾಡಬೇಕು. ಆಮೇಲೆ ಬಂದ್ಬಿಟ್ಟು ಇದು ORS packets ಬರ್ತದೆ. ಅದನ್ನ ನಾವು ಬಂದ್ಬಿಟ್ಟು 1 ಲೀಟರ್ ನೀರು ಮಿಕ್ಸ್ ಮಾಡ್ಕೊಂಡು ಯೂಸ್ ಮಾಡೋದು, ಇಲ್ಲ ರೆಡಿಮೇಡ್ ORS packet ಸಿಗ್ತದೆ, ಅದನ್ನ ನಾವು ತಗೊಂಡು ಹೋಗ್ಬೇಕು. ಜಾಸ್ತಿ ಬಂದ್ಬಿಟ್ಟು ನಾವು ಇದು ಹಣ್ಣುಗಳನ್ನ ಸೇವಿಸ್ಬೋದು. ಅದರಲ್ಲಿ ತುಂಬಾ ನೀರಿನ ಅಂಶ ಜಾಸ್ತಿ ಇರುವಂತ ಹಣ್ಣುಗಳಾದ ಇವಾಗ ನಾವು ಮಸ್ಕ್ ಮೆಲನ್ ಅಂತ ಬರ್ತಲ್ಲ, ಅದನ್ನ ಯೂಸ್ ಮಾಡ್ಬೋದು. ನೆಕ್ಸ್ಟ್ ಬಂದ್ಬಿಟ್ಟು ವಾಟರ್ ಮೆಲನ್ ಬರ್ತದೆ. ವಾಟರ್ ಮೆಲನ್ ಅಂದ್ರೆ ಕಲ್ಲಂಗಡಿನ ಯೂಸ್ ಮಾಡ್ಬೋದು. ಇಂಥ ಹಣ್ಣುಗಳನ್ನ ಜಾಸ್ತಿ ಯೂಸ್ ಮಾಡೋದ್ರಿಂದ ನಮ್ಗೆ ಇದಾಗ್ತದೆ. ನಾವು ಫ್ರೂಟ್ಸ್ ಅಷ್ಟೇ ಮೆಜಾರಿಟಿ ಆಫ್ the time juices ಮಾಡ್ಕೊಂಡು ಸಕ್ಕರೆ ಹಾಕೊಂಡು ಕುಡಿಯೋದ್ರಿಂದ ಈವನ್ ನಮ್ಗೆ ಡಿಹೈಡ್ರೇಷನ್ ಮತ್ತೆ ಜಾಸ್ತಿ ಆಗ್ತದೆ. ಅದ್ರ ಬದಲು ಆ ಫ್ರೂಟ್ ಅಲ್ಲೇ ಏನಿದೆ ಅದನ್ನ ಹಂಗೆ ಕಟ್ ಮಾಡಿ ಡೈರೆಕ್ಟ್ ಆಗಿ ಕನ್ಸ್ಯೂಮ್ ಮಾಡೋದ್ರಿಂದ ನಮ್ಗೆ ಫೈಬರ್ ಕಂಟೆಂಟ್ ಇನ್ಕ್ರೀಸ್ ಆಗ್ತದೆ. ಈವನ್ ಬಂದ್ಬಿಟ್ಟು ನ್ಯೂಟ್ರಿಯೆಂಟ್ ಲಾಸು ಇರೋದಿಲ್ಲ. ಅದನ್ನ ಡೈರೆಕ್ಟ್ ಆಗಿ ಕನ್ಸ್ಯೂಮ್ ಮಾಡೋಂಥದ್ದು ಮಾಡಿ. ಆಮೇಲೆ ನೆಕ್ಸ್ಟ್ ಬಂದ್ಬಿಟ್ಟು ಮನೇಲಿ ಬಂದ್ಬಿಟ್ಟು ಆದಷ್ಟು ಈ ಬಿಸಿಲು ಟೈಮಲ್ಲಿ ಅವಾಯ್ಡ್ ಮಾಡ್ತಾ ಬರೋ, ಮನೆಯೊಳಗಿರೋದು, ಇಲ್ಲ ಶೇಡಲ್ಲಿ ಇರೋದು, ಇಲ್ಲಾಂದ್ರೆ ನೆರಳಲ್ಲಿರೋಂಥ ಒಂದು ಇದು ಕೆಲಸ ಮಾಡೋಂಥ ಒಂದು ಪ್ರಕ್ರಿಯೆಗಳನ್ನ ಈ 11 ಗಂಟೆಯಿಂದ 4 ಗಂಟೆವರೆಗೂ ಮಾಡ್ಕೊಳ್ಳಿ. ಅವಾಗ ನೀವು ಇದರಿಂದ ನೀವು ಈ ಬಿಸಿಲು ತಾಪಮಾನ ಇದು ಮಾಡ್ಬೋದು. ಇವಾಗ ಮತ್ತೆ ಇವಾಗ ಎಲ್ಲ ಬಿಸಿಲು ಜೊತೆಗೆ ಮಳೆನೂ ಸ್ಟಾರ್ಟ್ ಆಗಿದೆ. ಇದರಿಂದ ಇವಾಗ ನಾವು ಏನ್ ಮಾಡ್ತೀವಿ, ತಂಪು ಪಾನ ಸೇವನೆ ಮಾಡ್ತಾ ಇರ್ತೀವಿ. ಅದರಿಂದ ಏನಾಗ್ತದೆ, ಫ್ರಿಜ್ಜಲ್ಲಿ ಇಟ್ಟ ನೀರನ್ನು ಅಂಥದ್ದೆಲ್ಲ ಮಾಡಿದಾಗ ಜಾಸ್ತಿ ಶೀತಾಂಶ ಇರುವಾಗ ನಮಗೆ ಕೋಲ್ಡ್ ಆಗ್ಬಿಟ್ಟು ಥ್ರೋಟ್ ಇನ್ಫೆಕ್ಷನ್ಸ್ ಅಂಥದ್ದೆಲ್ಲ ಆಗೋ ಚಾನ್ಸಸ್ ಜಾಸ್ತಿ ಇರ್ತದೆ. ನೀವು ಅದಕ್ಕೋಸ್ಕರ ಇದನ್ನ ಇದು ಮಾಡೋಕ್ಕೆ ನಾನು ಹೇಳೋದು ಫ್ರೆಶ್ ಫ್ರೂಟ್ಸ್ನ ಯೂಸ್ ಮಾಡೋದು ಒಳ್ಳೇದು. ನಿಮಗೆ ಈ ಫ್ರೂಟ್ಸ್ ಬಿಟ್ಟು ಎಲ್ಲ ಥರ ಫ್ರೂಟ್ಸ್ನ ಯೂಸ್ ಮಾಡ್ಬೋದು, ಏನು ತೊಂದರೆ ಇರೋದಿಲ್ಲ. ಮೇಯ್ನಾಗಿ ಯೂಸ್ ಮಾಡ್ಬೇಕಾಗಿರೋದು ಹೊರಗಡೆ ಹೋಗೋ ಕೊಡೆ, ನೀರಿನ ಬಾಟ್ಲು, ORS, ಈ ಮೂರನ್ನು ತಪ್ಪದೆ ತಮ್ಮ ಜೊತೆಯಲ್ಲಿ ಇಟ್ಕೊಂಡು ಹೋಗೋದು ಒಳ್ಳೇದು.
ಈಗ ಸನ್ ಸ್ಟ್ರೋಕ್ಸ್ ಅಂತ ಏನೋ ಬರುತ್ತಂತಲ್ಲ ಸರ್, ಹೇಗೆ ಸರ್ ಅದು?
ಸರ್, ಸನ್ ಸ್ಟ್ರೋಕ್ ಅಂದಾಗ ನಿಮ್ಗೆ ಏನಾಗ್ತಂದ್ರೆ ನಿಮಗೆ ಬಾಡಿ ಟೆಂಪರೇಚರ್ ಬಂದ್ಬಿಟ್ಟು 103 ಡಿಗ್ರಿಗಿಂತ ಜಾಸ್ತಿ ಆಗ್ತದೆ.
ಆ ಥರ ಏನು?
ನಿಮ್ಗೆ ಜ್ವರ ಇರಲ್ಲ, ನೀವು ಬಿಸಿಲಲ್ಲಿ ಇರೋದ್ರಿಂದ ನಿಮ್ಗೆ 103 ಡಿಗ್ರಿಗಿಂತ ಜಾಸ್ತಿ ಹೊರಟೋಗಿರ್ತದೆ. ಆವಾಗ ಏನಾಗ್ತದೆ, ನಮ್ಗೆ ಬಂದ್ಬಿಟ್ಟು ನಾವು ನೋಡೋದು, ಇದು ಮುಟ್ಟಿದ್ರೆ ಮೈ ತುಂಬಾ ಹಾಟ್ ಬಿಸಿ ಅನಿಸ್ತದೆ. ಅದ್ರ ಜೊತೆ ಕೆಂಪಗಾಗಿರ್ಬೋದು. ಆಮೇಲೆ ಡ್ರೈ ಸ್ಕಿನ್ ಇರ್ತದೆ ಕೆಲವ್ರಿಗೆ, ಪೂರ್ತಿ ಒಣಗೋದಂಗೆ. ಕೆಲವ್ರಿಗೆ ತುಂಬಾ ಬೇವ್ತ್ಬಿಟ್ಟು ತೇವಾಂಶ ಇರೋಂಥ ಚರ್ಮನ ಕಾಣಿಸ್ಬೋದು. ಅದ್ರ ಜೊತೆಗೆ ಏನಾಗ್ತದೆ, ನಾವು ನಾಡಿ ಮಿಡಿತನೂ ಜಾಸ್ತಿ ಆಗಿರ್ತದೆ, ತಲೆನೋವು ಸಿಕ್ಕಾಪಟ್ಟೆ ಬರ್ತದೆ, ಅವ್ರ ಕೈಲಿ ತಡ್ಕೊಳಕ್ಕೆ ಆಗಲ್ಲ ಅಂತ ತಲೆನೋವು ಇರ್ತದೆ. ಅದ್ರ ಜೊತೆಗೆ ತಲೆ ಸುತ್ತುವುದು, ಅಂದ್ರೆ ಸ್ಟ್ರೈಟ್ ಆಗಿ ನಡೆಯಕ್ಕಾಗದೆ ಹೊರಟೋಗ್ಬಿಡೋದು, ಸುಸ್ತಿಗೆ ಅಲ್ಲೇ ಎಲ್ಲ ಕೂತ್ಕೊಂಬೇಡಪ್ಪ ಅಂದ್ಬಿಡೋದು, ಮಲ್ಕೊಂಬೇಡಪ್ಪ ಅನ್ನೋದು. ಆಮೇಲೆ ಇದಾದ್ಮೇಲೆ ಊಟ ಮಾಡಕ್ ಹೋದ್ರೆ ನೀರ್ ಕುಡಿದ್ರೆ ವಾಮಿಟಿಂಗ್ ಆಗ್ಬಿಡ್ತದೆ, ಊಟ ಮಾಡಿದ್ರೆ ವಾಮಿಟಿಂಗ್ ಆಗ್ತದೆ. ಅದ್ರ ಜೊತೆಗೆ ಕೆಲವರಿಗೆ ಕನ್ಫ್ಯೂಷನ್ ಮತ್ತೆ ಲಾಸ್ ಆಫ್ ಕಾನ್ಶಿಯಸ್, ಇದು ತುಂಬಾ ಲಾಸ್ಟ್ ಸ್ಟೇಜಸ್ ಅಲ್ಲಿ ಇಂಥದನ್ನ ನಾವು ನೋಡ್ಬೋದು.
ಸರಿ ಸರ್, ಈಗ ಬಟ್ಟೆಗಳು ಯಾವ ರೀತಿ ಬಟ್ಟೆನ ಈ ಸಂದರ್ಭದಲ್ಲಿ ಬಳಸಬೇಕಾಗುತ್ತೆ?
ಬಟ್ಟೆ ಬಂದ್ಬಿಟ್ಟು ನಾರ್ಮಲಿ ವೈಟ್ ಮತ್ತೆ ಲೈಟ್ ಕಲರ್ಸ್ ಯೂಸ್ ಮಾಡೋದು ತುಂಬಾ ಒಳ್ಳೇದು. ಡಾರ್ಕ್ ಕಲರ್ಸ್ ಯೂಸ್ ಮಾಡ್ಬೇಡಿ. ಡಾರ್ಕ್ ಕಲರ್ಸ್ ಬಂದ್ಬಿಟ್ಟು ಸನ್ ಹೀಟ್ ನ ಜಾಸ್ತಿ ಅಟ್ರಾಕ್ಟ್ ಮಾಡ್ತದೆ. ಅದರಿಂದ ನಿಮ್ಗೆ ಬಂದ್ಬಿಟ್ಟು ಇಂಥ ಪ್ರಾಬ್ಲಮ್ಸ್ ಬರೋಂಥ ಚಾನ್ಸಸ್ ಜಾಸ್ತಿ ಇರ್ತದೆ. ಅದ್ರ ಜೊತೆಗೆ ಕಾಟನ್ ಯೂಸ್ ಮಾಡೋದು ತುಂಬಾ ಒಳ್ಳೇದು. ಈವನ್ ನಾವು ಯಾಕಂದ್ರೆ ಕಾಟನ್ ಯೂಸ್ ಮಾಡಿಲ್ಲ, ಸಿಂಥೆಟಿಕ್ ಮೆಟೀರಿಯಲ್ಸ್ ಯೂಸ್ ಮಾಡಿದ್ರೆ ಈವನ್ ನಮಗೆ ಚರ್ಮದಲ್ಲಿ ಇದು ಫಂಗಲ್ ಇನ್ಫೆಕ್ಷನ್ಸ್ ಜಾಸ್ತಿ ಆಗ್ಬೋದು. ಅಂಥದ್ದನ್ನೆಲ್ಲ ಅವಾಯ್ಡ್ ಮಾಡ್ಬೇಕಂದ್ರೆ ಇವಾಗ ರಿಂಗ್ ಇನ್ಫೆಕ್ಷನ್ಸ್ ಅಂಥದ್ದೆಲ್ಲ ಜಾಸ್ತಿ ಆಗ್ತದೆ ಕಾಮನ್ ಆಗಿ. ಅದನ್ನ ಅವಾಯ್ಡ್ ಮಾಡ್ಬೇಕಂದ್ರೆ ನಾವು ಬಂದ್ಬಿಟ್ಟು ಇದು ಯೂಸ್ ಮಾಡ್ಬೇಕಾಗ್ತದೆ.
ಸರಿ, ಆ ರೀತಿ ಏನಾದರೂ ಸಿಂಪ್ಟಮ್ಸು ಕಂಡು ಬಂದಾಗ ಏನು ಮಾಡಬೇಕಾ, ಪ್ರಿಕಾಷನ್ಸು ಏನು ತಗೊಳ್ಬೇಕಾಗುತ್ತೆ ಸರ್?
ರಿಂಗ್ ಇನ್ಫೆಕ್ಷನ್ಸ್ ಇದ್ರೆ ಆಕ್ಚುಲಿ ನೀವು ಡಾಕ್ಟರ್ ಕನ್ಸಲ್ಟ್ ಮಾಡೋದೇ ಬೆಟರ್. ಯಾಕಂದ್ರೆ ಅದನ್ನ ಒಂದ್ಸತಿ ನಾವು ಡಯಾಗ್ನೋಸ್ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್. ಅದು ಡಯಾಗ್ನೋಸ್ ಮಾಡ್ಕೊಂಡ್ರೆ ನಾವು ಬಂದ್ಬಿಟ್ಟು ಅದಕ್ಕೆ ತಕ್ಕಂತ ಇವಾಗ ಟ್ರೀಟ್ಮೆಂಟ್ನ ಇಮಿಡಿಯೇಟ್ ಸ್ಟಾರ್ಟ್ ಮಾಡೋದ್ರಿಂದ ಅದು ಮೈ ಪೂರ್ತಿ ಹರಡದೇ ಇರಂಗೆ, ಮತ್ತೆ ಅದು ಮನೆಯಲ್ಲಿ ಒಬ್ಬರಿಂದ ಇನ್ನೊಬ್ರಿಗೆ ಹರಡದೇ ಇರಂಗೆ ನಾವು ಫಂಗಲ್ ಇನ್ಫೆಕ್ಷನ್ ಪ್ರಿವೆಂಟ್ ಮಾಡ್ಬೋದು. ನಾವು ಅದು ಸಪ್ರೇಟ್ ಟವಲ್ ಯೂಸ್ ಮಾಡಬೇಕು. ಆಮೇಲೆ ನಾವು ಬಂದ್ಬಿಟ್ಟು ತ್ಯಾವ ಇರೋ ಬಟ್ಟೆಗಳು ಹಾಕ್ಬಾರ್ದು. ಇವಾಗ ಬೆವತು ಬಟ್ಟೆ ತ್ಯಾವ ಆಗಿದ್ರೆ ಆ ಬಟ್ಟೆಗಳನ್ನ ನಾವು ಚೇಂಜ್ ಮಾಡ್ಬೇಕು. ಇವಾಗ ಕೆಲ್ಸಕ್ಕೆ ಹೋಗಿ ಬರ್ತೀವಿ, ಇವಾಗ ಒಳ ಉಡುಪುಗಳಿರ್ತವೆ, ಎಲ್ಲ ಬಂದ್ಬಿಟ್ಟು ತ್ಯಾವ ಆಗಿರ್ಬೋದು. ಅಂತ ಟೈಮಲ್ಲಿ ನಾವು ಅದನ್ನ ಇದು ಮಾಡ್ಬೇಕಾಗ್ತದೆ. ತೆಗೆದ್ಬಿಟ್ಟು ಹೊಸ ಬಟ್ಟೆಗಳನ್ನ ಹಾಕೊಬೇಕು. ಮತ್ತೆ ಫ್ರೆಶ್ ಆಗಿ ಇರೋ ಬಟ್ಟೆಗಳು ಹಾಕೊಳ್ಳೋದ್ರಿಂದ ಅದನ್ನ ಅವಾಯ್ಡ್ ಮಾಡ್ಬೇಕು.
ಸೊ ಹೊರಗಡೆ ಹೋಗ್ಲೇಬೇಕು ಅನ್ನೋ ಸಂದರ್ಭದಲ್ಲಿ ಯಾವ ರೀತಿ ನಾವು ಅದನ್ನ ಬಾಡಿನ ಯಾವ ರೀತಿ ನಾವು ಇದು ಮಾಡ್ಕೊಳ್ಬೇಕು?
ಅದೇ ನಾವು ಫ್ರೂಟ್ ಜ್ಯೂಸಸ್ನ, ಫ್ರೆಶ್ ಫ್ರೂಟ್ ಜ್ಯೂಸಸ್ ಕುಡಿಯೋದು ತುಂಬಾ ಒಳ್ಳೇದು. ಇವಾಗ ನಾನು ಹೇಳ್ದಲ್ಲ, ಎಲ್ಲ ತರ ಫ್ರೂಟ್ಸ್ ಅಲ್ಲೂ ಜ್ಯೂಸ್ ಮಾಡ್ಕೊಂಡು ಕುಡಿಬೋದು. ಇಲ್ಲಾಂದ್ರೆ fresh fruits like water content ಜಾಸ್ತಿ ಇರೋಂಥ ಫ್ರೂಟ್ಸ್ ನಾವು ಬಂದ್ಬಿಟ್ಟು ಸೇವನೆ ಮಾಡೋದ್ರಿಂದ ನಮಗೆ ನೀರಿನ ಅಂಶನೂ ಫುಡ್ ಜೊತೆ ಎಲ್ಲ ಬರ್ತದೆ, ಅದನ್ನು ಮಾಡ್ಬೋದು. ಕೊಡೆ ತಪ್ಪದೆ ತಗೊಂಡೋಗಿ, ಲೈಟ್ ಕಲರ್ ಕ್ಲಾತ್ಸ್ ಹಾಕೊಂಡು ಹೋಗಿ, ಜೊತೆಗೆ ಬಂದ್ಬಿಟ್ಟು ಒಂದು ವಾಟರ್ ಬಾಟಲ್ ಖಂಡಿತವಾಗಿ ಕ್ಯಾರಿ ಮಾಡಲೇಬೇಕು. ಯಾಕಂದ್ರೆ ನೀರು ಬಾಟ್ಲ್ ಇಲ್ಲದೆ ನೀವು ಹೋದಾಗ ನಿಮಗೆ ಕೆಲವು ನೀರು ನಿರ್ಜನ ಪ್ರದೇಶಗಳಲ್ಲಿ ನೀರು ಸಿಗದೆ ಹೋಗ್ಬೋದು ಅಂತ ಪ್ರಾಬ್ಲಮ್ ಬರೋ ಅಂತ ಇದು ಬೇಡ. ORS ಒಂದು ಎಕ್ಸ್ಟ್ರಾ ತೊಗೊಂಡು ಹೋದ್ರೆ ನಿಮ್ಗೆ ಏನಾದ್ರು ಟೈರ್ಡ್ನೆಸ್ ಜಾಸ್ತಿ ಇದ್ರೆ ಆ ನೀರು 1 ಲೀಟರ್ ನೀರಿಗೆ ನೀವು ಒಂದು ಪ್ಯಾಕೆಟ್ ORS ಹಾಕಿ ಕಲಿಸ್ಕೊಂಡು ಶೇಕ್ ಮಾಡ್ಬಿಟ್ಟು ಕುಡಿದ್ರೆ ನಿಮ್ಗೆ ಆಲ್ಮೋಸ್ಟ್ ಅಲ್ಲೇ ಬಂದ್ಬಿಟ್ಟು ನಿಮಗೆ ಸ್ಟ್ರೆಂತ್ ರೀಗೈನ್ ಆಗುತ್ತೆ.
ಒಂದು ದಿನಕ್ಕೆ ಈ ಸಂದರ್ಭದಲ್ಲಿ ಒಂದು ದಿನಕ್ಕೆ ಎಷ್ಟು ನೀರು ಕುಡಿಬೇಕಾಗುತ್ತೆ sir
6 to 8 litres ನೀರು ಬೇಕಾಗ್ತದೆ ಒಂದು ಮನುಷ್ಯನಿಗೆ, ಪ್ರತಿಯೊಬ್ಬ ಮನುಷ್ಯನಿಗೆ.
ಪ್ರತಿಯೊಬ್ಬ ಮನುಷ್ಯನಿಗೆ?
ಬಿಸಿಲು ಕೆಲಸ ಮಾಡೋದು ಇನ್ನೂ ಜಾಸ್ತಿನ ಅವಶ್ಯಕತೆ ಆಗ್ಬೋದು.
ಕನಿಷ್ಠ ಪಕ್ಷ 6 ಲೀಟ್ರು ನೀರನ್ನು ದಿನ ಈ ಬಿಸಿಲು ಟೈಮಲ್ಲಿ,
6 ಲೀಟರ್ ನೀರು ಇದ್ರೆ ಬೆಟರ್. ಇದು ಬಿಸಿಲು ಟೈಮಲ್ಲಿ 6 ನಿಮಿಷ 6 ಇದು ನೀರು ಕಮ್ಮಿ ಕುಡಿತಾ ಇದ್ರೆ ಈವನ್ ನೀವು ಮೂತ್ರ ವಿಸರ್ಜನೆ ಮಾಡುವಾಗ ನಿಮಗೆ ಬಿಸಿ ಅನ್ಸೋದು, ನೀರೇ ಕ್ವಾಂಟಿಟಿ ಕಮ್ಮಿ ಆಗಿರೋದು ಅಂತ ಜಾಸ್ತಿ ಆಗ್ತದೆ. ಯಾಕಂದ್ರೆ ನಾವು ಬೆವ್ತದ್ರಿಂದ ಅದು ಕಿಡ್ನಿಗಳ ಮುಖಾಂತರ ಬಂದ್ಬಿಟ್ಟು ಯೂರಿನ್ ಆಗ ಅಂಥದ್ದು ಕಮ್ಮಿ ಆಗ್ಬಿಟ್ಟು ಡೈರೆಕ್ಟ್ ಎಕ್ಸ್ಕ್ರಿಷನ್ ಹೊಟ್ಟೋಗ್ಬಿಡ್ತದೆ ಟು ರೆಗ್ಯುಲೇಟ್ ಬಾಡಿ ಟೆಂಪ್ರೇಚರ್. ಯಾಕಂದ್ರೆ ಬಾಡಿ ಟೆಂಪ್ರೇಚರ್ನ ನಾವು ಮೇಂಟೈನ್ ಮಾಡೋಕ್ಕೋಸ್ಕರ ಬೆವ್ತು ಬೆವ್ತು ಇದಾಗ್ತದೆ. ಅದನ್ನ ಅವಾಯ್ಡ್ ಮಾಡೋಕ್ಕೆ ನೀವು ನೀರು ಜಾಸ್ತಿ ಕುಡಿಯೋದು ಒಳ್ಳೇದು.
ಸೊ ಒಟ್ಟಾರೆ ಈ ಜನರಿಗೆ ನೀವೇನು ಹೇಳಲಿಕ್ಕೆ ಬಯಸ್ತೀರಿ ಸರ್?
ಈ ಸೂರ್ಯನ ತಾಪಮಾನ ಈ ವರ್ಷ ಎಲ್ಲ ವರ್ಷಕ್ಕಿಂತ ಅಧಿಕವಾಗಿದೆ. ಅದರಿಂದ ನಾವು ಹೇಳೋದೇನೆಂದ್ರೆ ಪ್ಲೆಂಟಿ ಆಫ್ ಲಿಕ್ವಿಡ್ ಫುಡ್ ಅದನ್ನ ನೀವು ಇದು ಮಾಡಿ, ಅದರಲ್ಲಿ ಫ್ರೆಶ್ ಫ್ರೂಟ್ಸ್ ಪ್ರಿಫರ್ ಮಾಡಿ, ವಾಟರ್ ಬಾಟಲ್ ಕ್ಯಾರಿ ಮಾಡಿ, ಆಮೇಲೆ ಕೊಡೆ ಯೂಸ್ ಮಾಡಿ, ORS packet ಜೊತೆಯಲ್ಲಿ ಎಮರ್ಜೆನ್ಸಿ ತೊಗೊಂಡೋಗಿ. ಇವಾಗ ಯಾರಿಗಾದ್ರೂ ಇಂಥ ಇದಾಗಿ ಪ್ರಾಬ್ಲಮ್ ಹೇಳಿದಲ್ಲ, ಇಷ್ಟು ಪ್ರಾಬ್ಲಮ್ ಇರೋರು ಎಲ್ಲ ಕಂಡು ಬಂದರೆ ನಾವೊಂದು ಅವ್ರಿಗೊಂದು ಜೀವದಾನ ಮಾಡೋಕ್ಕೆ ಇದೆಲ್ಲ ಕೊಟ್ಟರೆ ಅಲ್ಲೇ ಬಂದ್ಬಿಟ್ಟು ಅವ್ರು ರಿಕವರ್ ಆಗೋರು ಇರ್ತಾರೆ. ಆಮೇಲೆ ನಾವು ಹತ್ರದ ಆಸ್ಪತ್ರೆಗೆ ಅವ್ರನ್ನ ಕರೆದೊಯ್ಬೋದು. ಇದರಿಂದ ಸಾರ್ವಜನಿಕರಿಗೆಲ್ಲ ತುಂಬ ಒಳ್ಳೇದಾಗ್ತದೆ. ನಾವೊಬ್ಬರು ಇನ್ನೊಬ್ರಿಗೆ ಹೆಲ್ಪ್ ಮಾಡ್ದಂಗೂ ಆಗ್ತದೆ. ಇದು ಈವನ್ ಇದೇ ರೀತಿ ಪಕ್ಷಿ ಪ್ರಾಣಿಗಳಿಗೂ ಬಂದ್ಬಿಟ್ಟು ಒಂದು ಈ ತಟ್ಟೆ ಎಲ್ಲೋ ಇಲ್ಲಾಂದ್ರೆ ಒಂದು ಪಾತ್ರೆ ಎಲ್ಲೋ ಇದು ನಮ್ಮ ಈ ಮನೆಗಳ ಮೇಲೆ ಇಟ್ಟರೆ ಅದೆಲ್ಲ ಪಕ್ಷಿಗಳನ್ನು ನಾವು ಉಳಿಸ್ಬೋದು. ಎಷ್ಟೋ ಪಕ್ಷಿಗಳು ನೀರಿಲ್ಲದೆ ಸತ್ತೋಗ್ಬಿಡೋಂಥ ಚಾನ್ಸಸ್ ಇರ್ತದೆ. ಅದನ್ನ ಪ್ರಿವೆಂಟ್ ಮಾಡೋಕ್ಕೆ ನಾವು ಮನೆಗಳ ಹತ್ರನೇ ಇಟ್ಟರೆ ಪಕ್ಷಿಗಳಿಗೂ ಅನುಕೂಲ ಆಗ್ತದೆ.